ತಗೊಳ್ಳಿಲ್ಲ ಅಂತಂದರೆ ನೋಡಿ ಚೆನ್ನಾಗಿರೋದಿಲ್ಲ, ಗೆಳೆಯರು ಅಪನಿಂದನೆ ಮಾಡ್ಬೋದು, ಲವ್ ದೋಖ ಅಂತ ದೊಡ್ಡದಾಗಿ ಹೆಡ್ಲೈನ್ ಹಾಕ್ಬೋದು. ಯಾವುದೇ ಒಂದು ಮಾನಸಿಕ ದೌರ್ಬಲ್ಯ ಅಂತ ಕರೆದ್ರೆ ಅದು ತುಂಬ ಉಗ್ರವಾಗೋದಕ್ಕೆ ಕಾರಣ ಒಂದಾಗಿರೋದಿಲ್ಲ. ಹುಡುಗ ಪರೀಕ್ಷೆಯಲ್ಲಿ ಫೇಲಾಗಿಬಿಟ್ಟ ಅಂದಾಕ್ಷಣ ಆತ ಸ್ವಹಾನಿ ಮಾಡ್ಕೊಳ್ಳೋದಾಗಲಿ, ತನ್ನನ್ನೇ ತಾನು ಹಿಂಸೆಗೆ ಒಳಪಡಿಸೋದಾಗಲಿ ಸಾಧ್ಯತೆಗಳು ಕಡಿಮೆ. ಅವನಿಗೆ ಪ್ರಾರಂಭದಿಂದಲೂ ನೀನು ಹೆಚ್ಚು ಅಂಕ ತಗೋಬೇಕು, ನೀನು ತಗೊಳ್ಳಿಲ್ಲ ಅಂತಂದರೆ ನೋಡಿ ಚೆನ್ನಾಗಿರೋದಿಲ್ಲ ಅಂದರೆ ಅಲ್ಲಿ ಪ್ರೀತಿ ವಾತ್ಸಲ್ಯವನ್ನು ಕಸಿದುಕೊಳ್ಳುವಂತಹ ಭಯ ಇರುತ್ತೆ, ಗೆಳೆಯರು ಅಪನಿಂದನೆ ಮಾಡ್ಬೋದು ಇರುತ್ತೆ, ತನ್ನ ಬಗ್ಗೆನೇ ತನ್ನ ಸಾಮರ್ಥ್ಯದ ಬಗ್ಗೆ ಹೀನಾಯವಾಗಿ ನೋಡೋರಿದ್ದಾರೆ ಅಂತ ಅನಿಸ್ಬಹುದು. ಹಾಗೆಯೇ ತನ್ನ ಮಾನಸಿಕ ಶಕ್ತಿಗಳ ಬಗ್ಗೆ ಸರಿಯಾದ ಅಂದಾಜು ಕೂಡ ಇಲ್ಲ ಅನ್ನೋದು. ಈ ನಾಲ್ಕಾರು ಕಾರಣಗಳಿಂದ ಇವೆಲ್ಲವೂ ಒಟ್ಟಿಗೆ ಸೇರಿಬಿಟ್ಟು ಒಂದು ಚೆಂಡಾಗಿ, ಒಂದು ಬಾಲಾಗಿ, ಇದು ರೋಲಿಂಗ್ ಐಸ್ ಬಾಲ್ ಇದ್ದಾಗೆ ಅದು ಗಟ್ಟಿಯಾದಾಗ ಈ ತರಹದ ಒಂದು ನಿರ್ಧಾರಕ್ಕೆ ಬರುತ್ತೆ. ಆದರೆ ನಾವೇನು ಮಾಡ್ತೀವಿ, ಮಾಧ್ಯಮಗಳಲ್ಲಿ ಅವನು ಪರೀಕ್ಷೆಯಲ್ಲಿ ಫೇಲ್ ಆದ ಅಥವಾ ವಿವಾಹ ವೈಫಲ್ಯ, ಪ್ರೀತಿಯ ಮೋಸ ಏನೋ ಒಂದು ಹಾಕ್ಬಿಟ್ಟು ಲವ್ ದೋಖ ಅಂತ ದೊಡ್ಡದಾಗಿ ಹೆಡ್ಲೈನ್ ಹಾಕ್ಬಿಡ್ತು. ಅದೊಂದು ದೋಖ ಆಗಿರೋದಿಲ್ಲ, ಅಲ್ಲಿ ಬೇರೆ ಬೇರೆ ಏನೇನೋ ಇರುತ್ತೆ, ಅವುಗಳನ್ನು ನೋಡಲ್ಲ. ನಾವು ಬೆಳೆದ ವಾತಾವರಣ, ನಮ್ಮ ನಿರೀಕ್ಷೆಗಳು, ನಮ್ಮ ಅಪೇಕ್ಷೆಗಳು, ಸೋಲು, ಇವೆಲ್ಲ ಒಂದು ಮಟ್ಟದ ತನಕ ತಡ್ಕೋತೀವಿ. ಅದಾದ ಮೇಲೆ ಇವೆಲ್ಲವೂ ಒಟ್ಟಾರೆ ಸೇರಿಬಿಟ್ಟು ಯಾವುದೋ ಒಂದು ಅವಕಾಶಕ್ಕಾಗಿ ಕಾಯ್ತಾ ಇರುತ್ತೆ. ಅಂತಹ ಅವಕಾಶ ಸಿಕ್ಕಿದಾಗ ಸ್ವಹಾನಿ ಅಥವಾ ಪ್ರಾಣಹಾನಿಗೆ ಅವಕಾಶ ಇದೆ. ಅದರಿಂದ ಒಂದೇ ಒಂದು ಕಾರಣದಿಂದ ಮಾನಸಿಕ ಸಮಸ್ಯೆ ಬರೋದು ತೀರಾ ಅಪರೂಪ. ಮೆದುಳಿಗೆ ಆಘಾತ ಆದಾಗ, ಮೆದುಳಿಗೆ ನಿಜವಾಗ್ಲೂ ಕಾರ್ಯಶೀಲತೆಯಲ್ಲಿ ತೊಂದರೆ ಆದಾಗ ನಾನಾ ರೀತಿಯ ವರ್ತನೆಯಲ್ಲಿ ಬದಲಾವಣೆಗಳಾಗುತ್ತೆ. ಅವು ಅಹಿತಕರವಾಗಿರುವಂಥದ್ದು, ಸಮಾಜ ಒಪ್ಪದಿರುವಂಥದ್ದಾಗಿರ್ಬೋದು. ಅಲ್ಲಿ ಒಂದು ಕಾರಣ.